ಊರಾಗ ದೊಡ್ಡವರು, ಭಾಳ ದೊಡ್ಡ ಮನುಷ್ಯರು, ರೊಕ್ಕಿದ್ದವರು, ಸಾಹುಕಾರು, ಶಿಕ್ಷಕ ಅವ್ರ ಕಲೆ ಬಡಿಸ್ಕೊಳ್ಳವ್ರು. ಆದ ನಮ್ಮ ಶಿವಕಾಂತ್ ಗೌಡಿಗೆ ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಯಾಕ್ಲೇ ಶೆಟ್ಟಿ ಭಾಳ ಮಾತಾಡಕ್ತಿದ್ಯಲ್ಲ, ಯಾಕ ಈ ಸಾವುಕಾರ ಊರಾಗ ಅಟ್ಟು ಬ್ಯಾಸರ ಆಗ್ಯ ನಾನು?
ಓಯಪ್ಪ, ಬ್ಯಾಸರಾಗ ಬ್ಯಾಸರಾಗಿರ್ತಂದ್ರೆ ನೀವು ತಿಂದ್ರ ನಮ್ಮ ಬಾಯಾಗ ಉಗುಳ್ರಿ.
ಲೇ ಶೆಟ್ಟಿ, ಆ ದುರ್ಗಿನ ಕರೆದುಕೊಂಡು ಬಾ.
ಹಾ ದುರ್ಗಿನ್ರ ದುರ್ಗವ್ವ, ಏ ದುರ್ಗವ್ವ, ದೌಡ್ ಬಾರ್ಬೆ, ನಮ್ಮ ಗೌಡ ಬಾಳ ಗಬರ್ಕಿರ್ತಾನು.
ಗರತಿಯರಿಗೆ ಗಂಡನಾಗಿ, ಸುಳ್ಯರಿಗೆ ಸರ್ದಾರನಾಗಿ ಮೆರೆಯುತ್ತಿರುವ ಈ ಶಿವಕಾಂತ್ ಗೌಡ ಇಡೀ ಸಮಾಜವನ್ನೇ ನನ್ನ ಕಾಲ ಕೆಳಗೆ ಮಲಗಿಸಿ ಇಡೀ ಸಮಾಜವೇ ನನ್ನ ಮುಷ್ಟಿಯಲ್ಲಿ ಇರಬೇಕಂತ ಆಸೆ ಪಡುತ್ತಿರುವ ಈ ಶಿವಕಾಂತ್ ಗೌಡ ಆ ಬೇಡ ಬಿಕಾರಿ ಶಶಾಂಕ ನನ್ನ ಹತ್ತಿರ ಐದು ಸಾವಿರ ಸಾಲ ಮಾಡಿ ಬಿ ಎ ಪದವಿ ಮುಗಿಸಿ ಲಂಚ ಕೊಡದೆ ಕೆಲಸ ಸಿಗದೆ ಮನೆಯಲ್ಲಿ ಕುಳಿತುಕೊಂಡು ನನ್ನ ಸಾಲ ತೀರಿಸಲು ಇನ್ನೆಲ್ಲಿ ಹೋಗುತ್ತಾನೆ?
ಲೇ ಶಶಾಂಕ, ನಿನಗೊಂದು ನಯ ಪೈಸನು ಸಾಲ ಹುಟ್ಟಲ್ಲ. ನಿನ್ನ ತಂಗಿಯನ್ನು ನನ್ನ ಮನೆಗೆ ಕೆಲಸಕ್ಕೆ ಕಳಿಸಿದರೆ ನಿನ್ನ ತಂಗಿಯ ಸವಿ ಸುಖವನ್ನು ಸವಿದು ನನ್ನ ಆಸೆ ತೀರಿಸಿಕೊಳ್ಳುವೆ. ಶಶಾಂಕ, ಇಂದಿಲ್ಲ ನಾಳೆ ನಿನ್ನ ತಂಗಿ ನನ್ನವಳು.
ಗೌಡ್ರಿ ನಮಸ್ಕಾರ. ಗೌಡ್ರಿ
ನಮಸ್ಕಾರ. ಓಹೋ, ಸೂರ್ಯಕಾಂತ್ ಅವರು ಬರಬೇಕು ಬರಬೇಕು.
ಯಾವುದೋ ವಿಚಾರದಲ್ಲಿದ್ದೀರಾ? ಮತ್ತೇನಾದರೂ ಕೆಲಸ ಆಗಬೇಕಾದ್ರೆ ಹೇಳಿ ಗೌಡ್ರಿ. ನಾನು ಕಾಕಿ ತೊಟ್ಟಿದೆ ನಿಮಗೋಸ್ಕರ ಅಂದ ಮೇಲೆ ನಿಮಗೆ ಮತ್ಯಾವ ಚಿಂತೆ?
ಚಿಂತೆ ಎಂಬ ಚಿತೆಯು ನನ್ನ ತಂದೆಯ ಪಾರ್ಥಿವ ಶರೀರದೊಡನೆ ಮಣ್ಣಾಗಿ ಹೋಯಿತು. ಹ. ಸುರಲೋಕದ ಸುಮಪಾನದಲ್ಲಿ ಮೆರೆಯುವ ಶಿವಕಾಂತ ಗೌಡ ಇವನಿಗೆ ಚಿಂತೆ. ಸೂರ್ಯಕಾಂತ್, ನಿನ್ನಿಂದ ನನಗೇನಾದ್ರೂ ಕೆಲಸ ಆಗ್ಬೇಕಾದ್ರೆ ನಾನೇ ಹೇಳಿ ಕಳಿಸ್ತೀನಿ. ಈಗ ನಿನ್ ಕೆಲಸ ಏನಿದೆ ನೋಡ್ಕೋ.
ನನ್ನ ಎಲ್ಲ ಕೆಲಸ ಮುಗಿಸೇ ಬಂದಿದ್ದೀನಿ ಗೌಡ್ರಿ. ನಿಮಗೆ ಮತ್ತೇನಾದರೂ ಕೆಲಸ ಆಗ್ಬೇಕಾದ್ರೆ ಹೇಳಿ. ಆದರೆ ಇಲ್ಲಿ ವಿಕ್ರಾಂತಲ್ಲಿ ಕಾಣ್ತಾ ಇಲ್ಲ.
ನೋಡು ಸೂರ್ಯಕಾಂತ್, ಬೆಂಗಳೂರಿನಲ್ಲಿರುವ ನನ್ನ ಫ್ಯಾಕ್ಟ್ರಿಗೆ ಮಾಲ್ ಮಾಲ್ ತರಲು ಕಲ್ಕತ್ತಾಗೆ ಹೋಗಿದ್ದಾನೆ. ಅವನಿಲ್ಲದೆ ನನಗೆ ಏನೋ ಒಂದು ಕಳ್ಕೊಂಡ್ ಕಳೆದುಕೊಂಡಂತ ಆಗ್ತಾ ಇದೆ.
ಅಷ್ಟೊಂದು ಭಾರವಾಗಿದೆ ಅವನ ನಿಷ್ಠೆ.
ಸೂರ್ಯಕಾಂತ್, ಅವನು ನಿಷ್ಠೆ, ಅವನು ನನ್ನ ಮನೆಯ ಕೆಲಸಗಾರನಂತ ನೀನು ತಿಳಿದಿರಬಹುದು. ಅಷ್ಟೇ ಅಲ್ಲ, ಅವನು ನನ್ನ ತಮ್ಮನ ಸಮಾನ. ಈ ಮನೆಯಲ್ಲಿ ಅವನಿಗೆ ಅರ್ಧ ಪಾಲು ಕೊಟ್ಟಿದ್ದೇನೆ. ಅಷ್ಟೇ ಏಕೆ, ಅವನು ನನ್ನ ಬಲಗೈ ಬಂಟ, ನನ್ನ ಆಯುಧ.
ಅಂದರೆ ನಿಮ್ಮ ಮಾತಿನ ಅರ್ಥ ವಿಕ್ರಾಂತ್ ನಿಮ್ಮ ಆಯುಧ ಆದರೆ ನಾನು
ಯಾಕೆ ತಪ್ಪು ತಿಳ್ಕುವೆ ಸೂರ್ಯಕಾಂತ್, ಯಾಕೆ ತಪ್ಪು ತಿಳ್ಕುವೆ? ಅವನು ನೂರಾರು ಜನ ನನ್ನ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಾರೆ, ಅವರೆಲ್ಲ ಹೀಗೆ ತಿಳಿದುಕೊಂಡ್ರೆ ಹೇಗೆ? ನೋಡು, ಅವನು ನನ್ನ ತಮ್ಮನಾದ್ರೆ ನೀನು ನನ್ನ ನಿನ್ನಿಂದ ಅಲ್ಲವೇ ನನ್ನ ಮನೆ ಕಾರ್ಯಗಳೆಲ್ಲ ನೆರವೇರುದು.
ಸುಮ್ಮನೆ ತಮಾಷೆ ಎಂದೇ ಬಿಡಿ ಗೌಡ್ರಿ, ನಿಮ್ಮ ಸ್ವಭಾವ ನನಗೆ ಗೊತ್ತಿಲ್ಲವೇ?
ನೋಡು ಸೂರ್ಯಕಾಂತ್, ನಿನ್ ನಿಮ್ಮ ಇಬ್ಬರ ಸ್ವಭಾವ ನನಗೆ ಗೊತ್ತೇ ಇದೆ. ಏನಾದರೂ ಕೋಲ್ಡ್
ಕೋಲ್ಡ್ ಆದ್ರೂ ಮಜಾ ಇರಂಗಿಲ್ಲ, ಒಂದು ಸ್ವಲ್ಪ ಹಾಟ.
ಶೆಟ್ಟಿ, ಲೇ ಶೆಟ್ಟಿ,
ನಾನು ಕರೆದ್ರಿ ಕೆರೆದ್ರಿ ಒದ್ರಿದ್ರಿ ಒಗದ್ರಿ ಏನು ಮಾಡ್ರಿ?
ಲೇ ಶೆಟ್ಟಿ, ಒಳಗಡೆ ವಿಸ್ಕಿ ಬಾಟ್ಲಿ ಇದೆ, ಹೋಗಿ ತೆಗೆದುಕೊಂಡು ಬಾ.
ಓಯಪ್ಪ. ಹ್ಞೂ ರೀ, ಕುಡಿದು ನೋಡಿ ತೊಗೊಂಬರ್ತಾನ್ರಲ್ಲ,
ಹೇಳ್ದಟ್ಟು ಕೆಲಸ ಮಾಡು.
ಅಂದ್ರೆ ಟೆಸ್ಟ್ ಮಾಡಿ ಬರ್ತಾನನ್ರಿ.
ಆಯ್ತು. ಲೇ ಶೆಟ್ಟಿ, ಒಳಗಡೆ ದುರ್ಗಿದಾಳಲ್ಲ, ಇದಾಳ ಇಲ್ಲೋ?
ಅದಾಡಲೆ ಮತ್ತೆ ಆಕಿ ಮಾಮೂಲಿನ ಕೊಟ್ಟಿಲ್ಲ, ಆಕ್ಯಾಕೆ ಹೋಗ್ಕಾಳ್ರಿ?
ಏ ಎಲ್ಲ ಕೂಡಿಸ್ಕೊಡೋನು.
ಮುಂಜಾನೆ ಹೋಗ್ಕಿನ ಅಕ್ಕಿ. ಹಾಂ, ಒಟ್ಟ ಒಮ್ಮೆ ಕೊಡುಂದ್ರ ಹಾಂ
ಆಕಿನ ಕರ್ಕೊಂಡು ಬಂದ ಈ ಸೂರ್ಯಕಾಂತಗೆ ಭೇಟಿ ಮಾಡಿಸಿ ಇಲ್ಲಿ.
ವೇಟ್ ಮಾಡ್ತಿರಲ್ಲ
ಅದಿರ್ಲಿ, ಡ್ರೈವರ್ ಗೋಪ್ಯ ಮಗ ಕಾಣ್ತಾ ಇಲ್ಲಲ್ಲ, ಎಲ್ಲಿ ಹೋಗಿದ್ದಾನೆ
ಗೋಪ್ಯಾರ? ಇವತ್ತು ಪ್ರಭುಸ್ವಾಮಿ ಜಾತ್ರೆ ರೀ. ಜಾತ್ರೆ ಹೋದವ ಸಿಕ್ಕೇ ಇಲ್ರಿ. ಕಳ್ಕೊಂಡ್ರ ಅಂತ ಎಲ್ಲರ ಕೈಲಿ ಮೈಕ್ನಾಗ ಅನೌನ್ಸ್ ಮಾಡಿ ಕರೆ, ಒಟ್ಟ ಸಿಕ್ಕೇ ಇಲ್ರಿ ಅವ. ಎಲ್ಲಿ ಕಳ್ಕೊಂಡ ಗೊತ್ತಾ ಇಲ್ರಿ.
ನೋಡು.
ಹ್ಞೂ ರೀ,
ಅವನ ಮೊಬೈಲ್ ಫೋನ್ ಮಾಡಿಬಿಟ್ಟು ಹೇಳು.
ಮೊಬೈಲ್ ಸ್ವಿಚ್ ಆಫ್ ಐತ್ರಿ, ಬ್ಯಾಟ್ರಿ ಡೌನ್ ಆಗಿತ್ರಿ ಪಾಪ ಅವಂದು.
ಈಗ ವಿಕ್ರಾಂತ ಬೆಂಗಳೂರು ಕೋಲ್ಕತ್ತಾದಿಂದ ಬರ್ತಾ ಇದ್ದಾನೆ, ಅವ್ನು ಹೆಂಗೆ ಕರ್ಕೊಂಡು ಬರೋದು?
ಬರ್ಲ್ರಿ, ನಾ ಕರ್ಕೊಂಡ್ ಬರ್ತೇನ್ರಿ.
ಲೇ ಕುಂಟಾನ ಮಗನೇ, ನೀ ಎಲ್ಲಿ ಹೋಗ್ತೀಯಾ?
ಹ್ಞೂ ರೀ, ನಾ ಇರೋದು ಅದಕ್ಕೆ ರೀ.
ನೀವು ಗಾಡಿ ಹೊಡಿತೀಯಾ?
ಅಯ್ಯೋ, ನಾ ಹೊಡ್ಲಾರ್ದ ಗಾಡಿ ಯಾವ್ದವ್ರಿ ಈ ಜಗತ್ತಿನಾಗ? ಮಾರುತಿ ಕಾರ್ ಹೊಡಿತಾನೆ, ಹೆಲಿಕಾಪ್ಟರ್ ಹೊಡಿತಾನೆ, ವಿಮಾನ ಹೊಡಿತಾನೆ, ಟ್ರೈನ್ ಹೊಡಿತಾನೆ, ಬಸ್ ಹೊಡಿತಾನೆ, ಎತ್ತಿನ ಗಾಡಿ ಸದಾ ಹೊಡಿತಾನ್ರಿ ನಾನು. ಮತ್ತೆ
ಎಲ್ಲ ಹೊಡ್ಯಾವ ಕಾಣ್ತೈತಿ. ಆಯ್ತು, ವಿಕ್ರಾಂತನ ಕರ್ಕೊಂಡು ಬಾ.
ನೋಡ್ರಿ, ಆಯ್ತ್ರಿಪ್ಪ.
ಈಗ ಮೊದಲು ದುರ್ಗಿನ ಕರ್ಕೊಂಡು ಬಾ ಇಲ್ಲಿ.
ಬರಿಗೆಟ್ಟರ್ತದ ಗೊತ್ತಿತ್ತು ನಮಗ, ಇಟ್ಟು ಬರಿಗೆಟ್ಟರ್ತದ ಗೊತ್ತಿರಲಿಲ್ಲಪ್ಪ ನಮಗ.
ಹತ್ತೂರಲ್ಲಿ ನಿನ್ನಂತ ಕಳ್ಯಾರಿಲ್ಲಿ, ಬೇಡೂರಲ್ಲಿ ನೂರೆಂಟು ಹೆಸರ್ಯಾಕೆಲ್ಲಿ. ತಂದಾನ ತಂದಾನ ನಿನ್ನ ಅಂದ ತಂದಾನ, ತಂದಾನ ತಂದಾನ ನಿನ್ನ ಮೈ ತಂದಾನ, ಬಾಬಾರ ನನ್ನ ಮುದ್ದು ರಾಜ್ಕುಮಾರ. ಹತ್ತೂರಲ್ಲಿ ನಿನ್ನಂತ.
ಧನ್ಯಾರ ಗಾತಾದ್ರಪ್ಪ, ಭಾಳ ಗಾಡಿ ಗಾತಾತು. ಈಗ ಹೊಂಟೀನ್ರಿ, ಅಲ್ಲಿ ಒಂದು ಗಾಡಿ ಆಕ್ಸಿಡೆಂಟ್ ಆಗೈತ್ರಿ. ಗಾಡಿ ಆಕ್ಸಿಡೆಂಟ್ ಆಗಿ ಹೋಗಿ ನೋಡ್ತನು, ನನಗೆ ಬಡದು ಆಕ್ಸಿಡೆಂಟ್ ಆಗೈತ್ರಿ ಗಾಡಿ. ಯಪ್ಪ, ಆ ಈಕೆ ಎದ್ರಾಗದಾಳ್ರಿ ದುರ್ಗಿ. ಹ್ಞೂ ರೀ, ದುರ್ಗಿ ಕೂದ್ಲು ಕೊಂಕಾಗ್ಯಾವ್ರಿ. ಹ ಆಕೆ ಅದಕ್ಕೆ ಕೂದ್ಲ ಸರಿ ಮಾಡ್ಕೊಂಡ್ ಬರ್ತಂತಲ್ರಿ, ಅದಕ್ಕೆ ವೇಟ್ ಮಾಡಕತ್ತನ್ರಿ.
ವಾಂಕಾಗಕ್ಕೆ ಏನಕ್ಕೇನ ಮ್ಯಾಲಿಂತ್ರ ಬಿದ್ದಾಳೋ ಏನು ಕೆಳಗಿಂತ್ರ ಬಿದ್ದಾಳೋ?
ನಡುವಿಂದ ಬಿದ್ದಾಳ್ರಿ, ಮ್ಯಾಲಿಂದ ತಲೆ ನಡುವಿಂದ ಬಿದ್ದಾಳ್ರಿ ಆಕೆ. ಹ್ಞೂ ಹೌದು, ಮತ್ತೆ ನಡುವಿಂದ ಬಿದ್ದ ಹೌದಿಲ್ರಿ? ಹ್ಞೂ ಮತ್ತೆ
ಶೆಟ್ಟಿ, ಈಗ ಕರ್ಕೊಂಬರ್ತೀಯ ಅಥವಾ ಇಲ್ಲ?
ಹಾಂ ನಾ ಕರ್ಕೊಂಡು ಬರೋದಿಲ್ರಿ ಅತ್ ನಾ ಹೇಳಂಗಿಲ್ರಿ. ಹೌದು, ಕರ್ಕೊಂಡ್ ಬರ್ಬೇಕ್ರಿ ನಾವು. ಇಲ್ಲ ದನ್ಯಾರ ಗೌಡ್ರ, ಆಕಿ ಬರ್ತಕೊಂಡು ನಾನು ನಾಚ ಮಾಡ್ಲೇನ್ರಿ? ಅಲ್ ನಾ ಚಂದ ಮಾಡ್ತೇನ್ರಿ
ನೀ ಡ್ಯಾನ್ಸ್ ಮಾಡಕೈತ್ರಿ ಎಲ್ಲರೂ ಎದ್ದು ಹೋಗ್ತಾರೋ ಶೆಟ್ಟಿ.
ನೋಡ್ರಿ. ಎದ್ದು ಹೋದ್ರಿ ಅಂದ್ರೆ ಒಂದ ನಾನು ನಾಣ್ಯ ಮತ್ತೆ ಎಲ್ಲರಿಗೂ. ಈಗ ಅವನ ಹಾ ಬರ್ರಿ ಗಯಾ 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 ಗಯಾ
ಅಂಬೆ ನಾನನ್ನ ಬಿಡಲಾರೆ, ಅಂಬೆ ನಾನಿನ್ನ ಬಿಡಲಾರೆ.
ಸೂರ್ಯಕಾಂತ್, ಸೂರ್ಯಕಾಂತ್,
ಹೇಳ್ರಿ ಗೌಡ್ರಿ.
ಸ್ವಲ್ಪ ಒಳಗಡೆ ಹೋಗಿ ರೆಸ್ಟ್ ತೆಗೆದುಕೋ.
ಓಕೆ ಬಾಯ್.
ಲೇ ಶೆಟ್ಟಿ, ಶೆಟ್ಟಿ, ದುರ್ಗಿನ ಹಾಗೆ ಕಳಿಸ್ಬೇಡ, ಒಳಗಡೆ ಸೂರ್ಯಕಾಂತ್ ಭೇಟಿ ಮಾಡಿ ಕಳಿಸು.
ಓಯಪ್ಪ. ಏ ಇಲ್ರಿ, ಆಯ್ತ್ರಿಪ್ಪ.
ಹಠ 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 ಹಠವಾದಿ ಘಟ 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 ಸರ್ಪ ಹಠ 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 ಹಠವಾದಿ.
ಬಜರೆ ಬಜರೆ ಬಜ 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 ಬಜರೆ ಬಜರಂಗಿ.
ನಮಸ್ಕಾರ ಶಿವಕಾಂತ್ ಗೌಡರಿಗೆ.
ಓಹೋ ಹೋ ಹೋ ಹೋ, ನಮಸ್ಕಾರ ರವಿರಾಜನವರಿಗೆ. ಬರಬೇಕು ಬರಬೇಕು. ನೀರಿಲ್ಲದ ಮನುಷ್ಯ ಬಾಯರಿದಂತೆ ಆಗಿರಬಹುದಲ್ಲ ನಿನ್ನ ಸ್ಥಿತಿ. ಎಷ್ಟು ಸಾಲ ಬೇಕು ಕೇಳು, ಕೊಡುತ್ತೇನೆ.
ಸಾಲ ಕೇಳಲು ಬಂದಿಲ್ಲ ಸಾವುಕಾರ್ರಿ, ಸಾಲವನ್ನು ತೀರಿಸಲು ಬಂದಿರುವೆ. ನಿಮ್ಮ ಮನೆಗೆ ಬರೋರೆಲ್ಲ ಸಾಲ ಮಾಡೋದಕ್ಕಾಗಿ ಅನ್ನೋ ಒಂದು ಮೂರ್ಖತನ.
ನೋಡು ರವಿರಾಜ, ನನ್ನ ಸೂಳ್ಯರ ಸೂಳ್ಯರ ಸರ್ದಾರನಾದ ಇವನಿಗೆ ಹಣವನ್ನು ಸಾರಾಯಂತೆ ಸೂರ್ಯ ಮಾಡುವ ಇವನಿಗೆ ನನ್ನ ಮನೆಗೆ ಯಾರೆಂದು ಯಾರು ಬರ್ತಾರೆಂದು ನನಗೆ ಚೆನ್ನಾಗಿ ಗೊತ್ತು. ಬರುವವರೆಲ್ಲ ಭಿಕ್ಷುಕರೆಂದು ಭಾವಿಸಬೇಕಾಗುತ್ತದೆ.
ಬಾಯಿ ಬಿಗಿಡಿದು ಮಾತನಾಡೋ ಶಿವಕಾಂತ್ ಗೌಡ. ಸಿರಿತನದ ಸೊಕ್ಕಿನಲ್ಲಿ ಸಿಕ್ಕ ಸಿಕ್ಕಂತೆ ಮಾತನಾಡಿದರೆ ಪರಿಸ್ಥಿತಿ ಎಚ್ಚರವಾಗುತ್ತದೆ.
ಎಚ್ಚರ! ಅದು ಈ ಶಿವಕಾಂತ್ ಗೌಡನಿಗೆ ಎಚ್ಚರ. ಲೇ, ಸರ್ಕಾರವನ್ನೇ ಗಡಗಡಿ ನಡಗಿ ನಡಗಿಸಿ, ಸರ್ಕಾರದ ದರ್ಪಕ್ಕೆ ನನ್ನ ಕಾಲ ಕೆಳಗೆ ಮಲಗಿಸಿ. ಲೇ ಹೌದು, ಅದಿರ್ಲಿ, ನೀನು ನನ್ನ ಹತ್ತಿರ ಸಾಲನೇ ತೆಗೆದುಕೊಂಡಿಲ್ಲ, ನೀನ್ಯಾವ ಸಾಲ ತೀರಿಸಲು ಬಂದೆ?
ನಾನು ತೀರಿಸಲು ಬಂದ ಸಾಲ ನನ್ನ ಸವಲ್ಲ ಸಾಲವಲ್ಲ, ನನ್ನ ಸ್ನೇಹಿತನ ಸಾಲ.
ಓಹೋ ಹೋ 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 ಹೋ. ನಿನ್ನ ಸ್ನೇಹಿತ ಶಶಾಂಕನ ಸಾಲ. ಮೆಚ್ಚಬೇಕಾದಿದ್ದೇ ನಿಮ್ಮಿಬ್ಬರ ಸ್ನೇಹವನ್ನು. ಹಾ, ತೀರಿಸು. ಸಾಲವನ್ನು ತೀರಿಸಲು ಬಂದ ದಾನಶೂರ ಕರ್ಣ ಇವನು.
ಬಡವರೆಂದ ತಕ್ಷಣ ಬಾಯಿಗೆ ಬಂದಂತೆ ಮಾತನಾಡಬೇಡ ಲೋಕೇಟ್ ಗೌಡ. ನೀನು ಅನ್ಯಾಯದಿಂದ ಹಣವಂತನಾಗಿ ಮೆರೆಯುತ್ತಿರಬಹುದು, ಆದರೆ ಕಷ್ಟಪಟ್ಟು ದುಡಿದು ಶ್ರೀಮಂತರಾದವರು ಇದ್ದಾರೆ. ನೀನು ಭೂಮಿ ತಾಯಿಯನ್ನು ಮಾರಿಕೊಂಡ ತಾಯಿಗಂಡರು ನಾವಲ್ಲ. ಶಶಾಂಕನಿಗೆ ಕೊಟ್ಟ ಸಾಲ ಐದು ಸಾವಿರ.
ರವಿರಾಜ, ನಾನು ಶಶಾಂಕನಿಗೆ ಕೊಟ್ಟ ಸಾಲ ಐದು ಸಾವಿರ ಅಲ್ಲಪ್ಪ, ಹದಿನೈದು ಸಾವಿರ.
ನೀನು ಕೊಟ್ಟ ಸಾಲ ಐದು ಸಾವಿರ.
ಲೇ ರವಿರಾಜ, ಶಶಾಂಕನಿಗೆ ಕೊಟ್ಟಿದ್ದು ಐದು ಸಾವಿರ ಅಲ್ಲ, ಹದಿನೈದು ಸಾವಿರ. ಅಸಲು ಬಡ್ಡಿ ಸೇರಿಸಿ ಹದಿನೈದು ಸಾವಿರ. ನೋಡಿಲಿ, ಅದರ ಬೇಕಾದ ಕಾಗದ ಪತ್ರ ದಾಖಲಾತಿ ಇದೆ, ತಗೋ.
ಸಾಲ ಕೊಟ್ಟು ಸುಳ್ಳು ಸಹಿ ಮಾಡಿಸಿಕೊಂಡ ಬಡ್ಡಿಗೆ ಬಡ್ಡಿಯ ತಿನ್ನುವ ಬಡ್ಡಿಯ ಮಗನೇ.
ಲೇ, ನಾಲ್ಗೆ ನೋಡಿದು ಬಿಟ್ಟರೆ ಎಲ್ಲೇ ನಿನ್ನ ಕತ್ತರಿಸಿ ಬಿಡುವೆ. ಮೊದಲು ದೊಡ್ಡವರಿಗೆ ಮರ್ಯಾದೆ ಕೊಟ್ಟು ಮಾತಾಡೋದು ಕಲೆ.
ಮರ್ಯಾದೆ ಅದು ನಿನ್ನಂತ ಬಂಡನಿಗೆ ಮರ್ಯಾದೆ. ದುಡ್ಡಿದ್ದು ದೊಡ್ಡವನೆಂದು ಹೇಳಿಕೊಳ್ಳುವ ದೊಡ್ಡ ಸಾಹುಕಾರ ನೀನು ಅಲ್ಲ. ದೊಡ್ಡವನು ತಿನ್ನೋ ತುತ್ತು ಹಂಚಿಕೊಳ್ಳುವನು ದೊಡ್ಡವನು. ಕಷ್ಟ ಬಂದಾಗ ಕಣ್ಣೀರು ಹಾಕೋನು ದೊಡ್ಡವನು. ದೊಡ್ಡವನ ಬೆಲೆ ಗೊತ್ತಿಲ್ಲದೆ ದಡ್ಡ ನೀನು. ಹರಾಮಿ ದುಡ್ಡಿನಲ್ಲಿ ಹರಾಮಿನಾಗಿ ಮೆರೆಯುತ್ತಿರುವ ನೀನೊಬ್ಬ ಹಲಾಮ್ಕೋರ್.
ಲೇ ರವಿರಾಜ,
ಗೌಡ್ರಿ, ಯಾವುದೋ ಒಂದು ನರಿ ಬೊಗಳ್ತಾ ಇದೆ.
ಬಾ ವಿಕ್ರಾಂತ ಬಾ, ಈಗ ಬಂದ್ಯಾ? ನೋಡು ವಿಕ್ರಾಂತ್, ದಿನಾ ಮನೆಯಲ್ಲಿ ಇದ್ದಿದ್ದೆ ಇಂಥ ಗೋಳು. ನೀನು ದೂರಿಂದ ಬಂದಿದ್ಯಾ, ರೆಸ್ಟ್ ತೆಗೆದುಕೋ.
ಆಯ್ತು ಗೌಡ್ರಿ, ಹೋಗ್ತೀನಿ.
ಗೌಡ, ತೆಗೆಕೋ ತೆಗೆದುಕೋ ನಿನ್ನ ಸಾಲ.
ಗೌಡ್ರಿ, ಈ ಶೆಟ್ಟಿನ ಬಡಿಬೇಕಾದ್ರೆ ನೀವು ಬಹಳ ಪುಣ್ಯ ಮಾಡಿರ್ಬೇಕ್ರಿ. ಇವು ಶೆಟ್ಟಿ ಅಟ್ಟ ಅಲ್ರಿ, ದುರ್ಗಿ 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 ಅಪ್ಸರೆ ಅಪ್ಸರೆ.
ನಾ ದುರ್ಗಪ್ಪ
ಓ ಹಣ,
ಹಣ ಅಂದ್ರೆ ಹಾಳೆ ಅಂತ ತಿಳ್ಕೊಂಡ್ರಿ ಮಂಗ್ಯನ ಮಗ ಇವ. ಈ ಶೆಟ್ಟಿ ಮಾತು ಕೊಟ್ರೆ ಮುಗಿದು ಹೋತ್ರಿ, ಅದಕ್ಕೆ ಖುಷಿ ಹೋಗದ ಇಲ್ಲ.
ಬಾಯಿ ಬಿಗಿಡಿದು ಮಾತನಾಡೋ ಮಗನ.
ನನಗೆ ನಾಲಿಗೆ ಬಿಗಿ ಹಿಡಿದು ಮಾತಾಡೋಕೆ ನೀನ್ಯಾರು?
ನನಗೆ ನಾಲಿಗೆ ಬಿಗಿಡಿದು ಮಾತನಾಡಲು ಇನ್ಸ್ಪೆಕ್ಟರ್.
ಗೌಡ್ರಿ,
ಹುಲಿ, ನಿಮ್ಮ ಪಾಂಡಿಗೆಯ ಪುಂಡ ಹುಲಿ, ಈ ಹಳ್ಳಿಯ ಹುಲಿ.
ಹುಲಿ, ಹಳ್ಳಿಯ ಹುಲಿ. ಈ ಸುತ್ತ ಹತ್ತೊಳಗೆ ಗೌಡ್ರೆ ಹುಲಿ ಆಗಿರುವಾಗ ನೀನ್ ಯಾವ ಹುಲಿ?
ಪುಂಡ ಹುಲಿ, ನಿನ್ನ ಪಾಲಿಗೆ ಪುಂಡ ಹುಲಿ ಈ ಯಮನಾದಿಗೆ ಬಂದ ಧರ್ಮ ಸಿಂಧು.
ನೋಡು ಸೂರ್ಯಕಾಂತ, ಇವನು ಶಶಾಂಕನ ಸಾಲ ತೀರಿಸಲು ಬಂದು ಅವನ ಸ್ನೇಹಿತ ದಾನಶೂರಕರ್ಣ ರವಿರಾಜ ಅಂತ.
ರವಿರಾಜ್, ಓಹೋ, ನೀನ ಬಡವರ ಬಂಧು.
ಬಡವರ ಬಂಧು ಅಷ್ಟೇ ಅಲ್ಲಕ್ಕನು, ನಿಮ್ಮಂತ ಕುಂಡಿಗಳಿಗೆ ಯಮನಾಗಿ ಬಂದ ಧರ್ಮ ಸಿಂಧು.
ಸಿಂಧು, ಧರ್ಮ ಸಿಂಧು. ನೋಡು ರವಿರಾಜ, ಇದು ಧರ್ಮದ ನಾಡಲ್ಲ, ಕರ್ಮದ ಬೀಡು.
ಅದೇ ಕಾಡಿನಲ್ಲಿ ವಾಸವಾಗಿದೆ ಗೌಡ. ನಿನ್ನ ಕಡಿದು ತಿನ್ನಲು ಹೊಂಚು ಹಾಕುತ್ತಿದೆ ಹಳ್ಳಿಯ ಹುಲಿ.
ಹುಲಿ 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 ಎಂದು ಹೊಗಳಬೇಡ, ಹೊಗಳಿಕೊಂಡು ಹೋದರೆ ಗೌಡ್ರ ಹೇಳ್ರಿ, ಈಗ ಏನ್ ಮಾಡು ನೀವುನ?
ಏನಿಲ್ಲ, ಸುಮ್ಮನೆ ಬಿಟ್ ಬಿಟ್ ಕಳಿಸು, ನೋಡೋಣ ಮುಂದೆ.
ಇನ್ಸ್ಪೆಕ್ಟರ್, ಬಾಯಿ ಮುಚ್ಚಲೇ ಮಗಣ. ಸರ್ಕಾರ ಕೊಡುವ ಸಂಬಳಕ್ಕೆ ನೀಯತ್ತಿನಿಂದ ದುಡಿದು ಕೂಲಿ ಕೇಳು. ಅದನ್ನು ಬಿಟ್ಟು ಇಂಥ ಹೇಸಿಗೆ ಗೌಡನ ಹತ್ತಿರ ನಾಯಾಗಿ ಬಿದ್ದಿದೆಯಲ್ಲ, ನಾಚಿಕೆ ಆಗಬೇಕು ನಿನ್ನ ಜನ್ಮಕ್ಕೆ. ತು ಹೇಸಿಯ ಸೂಳೆಯ ಮಗನೇ, ಮನೆಗೆ ಹೋಗಿ ನೋಡು, ನಿನ್ನ ಹೆಂಡತಿ ಮತ್ತೊಬ್ಬನ ಜೊತೆ ಮಲಗಿರುತ್ತಾಳೆ. ಹೆಂಡತಿಗೆ ಸುಖ ಕೊಡಲಾರದ ಚೆಂಡ ಮತ್ತೊಂದು ಹೆಣ್ಣಿನ ಸುಖ ಬಯಸುತ್ತೇನೋ ಪಾಂಡ.
ಬಾಯಿ ಮುಚ್ಚಲೇ ಹಾಳು ಹಳ್ಳಿಯ ಹುಂಬ.
ಹಳ್ಳಿಯ ಬಗ್ಗೆ ಅಷ್ಟೊಂದು ಕೇವಲವಾಗಿ ಮಾತನಾಡಬೇಡ ಇನ್ಸ್ಪೆಕ್ಟರ್. ಸ್ವತಂತ್ರಕ್ಕಾಗಿ ಹೋರಾಡಿ ಪ್ರಾಣವನ್ನೇ ಪಣಕ್ಕಿಟ್ಟ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ್ದು ಇದೇ ಹಳ್ಳಿಯಲ್ಲಿ. ಅದೇ ರೀತಿ ಕಾರ್ಗಿಲ್ ಯುದ್ಧದಲ್ಲಿ ಹೋರಾಟ ಮಾಡಿ ಮುಡಿದು ಹೋದ ಚುಳಚಿಗುಡ್ಡದ ಶಿವಬಸಪ್ಪಯ್ಯ ಹುಟ್ಟಿದ್ದು ಇದೇ ಹಳ್ಳಿಯಲ್ಲಿ. ನಿಮ್ಮಂತ ಕುಂಡಿಗಳಿಗೆ ಯಮನಾಗಿ ಬಂದ ರವರಾಜ್ ಹುಟ್ಟಿದ್ದು ಇದೇ ಹಳ್ಳಿಯಲ್ಲಿ. ತುಗೋ, ಇಂದು ನಿನ್ನ ನಮ್ಮ ಸಾಲ ಮುಗಿಯೇರಿತ್ತು. ಇನ್ನೇನಾದರೂ ನಮ್ಮ ಜೋಡಿ ಕಾಲಕ್ಕೆ ಬರಲು ಬಂದರೆ ನಿನ್ನ ಮುಂದೆ ಕಾದಿದೆ ನಿನ್ನ ರುಂಡ ಚಂಡಾಡಲು. ಬರ್ತಿ.
ಅವಳು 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 ಮಾತಾಡ್ಬೇಕಾಗಿತ್ತು, ನಾನು ಮೊದಲು ಮಾತಾಡ್ಬೇಕಾಗಿತ್ರಿ. ಆ ಓಡಿ ಹೋದವ ನಾಗಿರ ಬಿಡ್ತಿದ್ದಿಲ್ಲ.
ಹೋಗು ಬಡಪಾಯಿ, ಹೋಗು. ನನ್ನ ಮುಂದೆ ನನ್ನ ಮನೆಗೆ ಬಂದು ನನ್ನೆದುರೇ ಸಡ್ಡು ಹೊಡೆದು ಹೋಗ್ತೀಯಾ ಮಗಳೇ? ಹ್ಮ್, ಹ್ಮ್. ಈ ಪರಿಣಾಮದ ಬಗ್ಗೆ ನಿನಗೆ ಮುಂದೊಂದು ದಿನ ನಾನು ತಿಳಿಸೇ ತಿಳಿಸುತ್ತೇನೆ.
ಗೌಡ್ರಿ, ಮನೆಗೆ ಬಂದು ನಮಗೆ ಬೊಗಳಿ ಹೋದ ರವಿರಾಜ್. ಅವನು ಈ ಆಟಕ್ಕೆ ಅಂತ್ಯ ಮುಂದಿನ ಅಂಕದಲ್ಲಿ.
ಭಯ ಪಡಬೇಡ ಸೂರ್ಯಕಾಂತ್, ಭಯ ಪಡಬೇಡ. ಮುಂದಿನ ಅಂಕದಲ್ಲಿ ಅರಿತು ನೋಡು ಈ ಶಿವಕಾಂತನ ಅರ್ಭಟ. ಹ್ಮ್, ಹ್ಮ್.
ಅಲ್ಲಿವರೆಗೆ ಕಾಳೆದು ಕಳಿತುಕೊಳ್ಳುವೆ. Good bye.
ಬಡಪಾಯಿ ರವಿರಾಜ, ನನ್ನ ಮನೆಗೆ ಬಂದು ನನ್ನ ಎದುರು ಸಡ್ಡು ಹೊಡೆದು ವಾದಿಯಾ? ಲೇ ಕ್ಷುಲ್ಲಕ ಮರಿ, ನಿನ್ನ ತಂಗಿ ಸವಿತೆ ಶೀಲ ಸವಿಯದಿದ್ದರೆ ಹ್ಮ್, ಹ್ಮ್. ನನ್ನ ಹೆಸರು ಶಿವಕಾಂತ್ ಗೌಡನೇ ಅಲ್ಲ, ಶಿವಕಾಂತ್ ಗೌಡನೇ ಅಲ್ಲ.